ಸಚ್ಚಿದಾನಂದಂಗಳಾತ್ಮ ಸ್ವಭಾವ ರಸ ಬಚ್ಚಿಡುವುದನ್ನು ಜೀವಿತೆಯ ಮಾಯಿಕತೆ ಇಕ್ಷುವೊಲ್ ಜೀವ ಗಾಣದವೊಲ್ ಜಗನ್ಮಾಯೆ ನಿಚ್ಚವಿಳೆಯಾಲೆಮನೆ Mankutimmana. Mankutimmana ಈ ಕಗ್ಗವು ಜೀವನದ ವಿವಿಧ ಮುಖಗಳನ್ನು ಕುರಿತು ಬೆಳಕು ಚೆಲ್ಲುವ, ತತ್ವಜ್ಞಾನದ ವಿಚಾರಗಳನ್ನು ಸರಳವಾಗಿ ತಿಳಿಸುವ ಕಗ್ಗವಾಗಿದೆ. ಈ ಕಗ್ಗದ ಸಾಲುಗಳು ಜೀವನದ ಮೂಲಭೂತ ಸತ್ಯವನ್ನು ತಿಳಿಸುತ್ತವೆ. ಇಲ್ಲಿ ಆತ್ಮದ ಸ್ವರೂಪ, ಜೀವನದ ಮಾಯೆ ಮತ್ತು ಜಗತ್ತಿನ ವಾಸ್ತವತೆಯನ್ನು ಕುರಿತು ಹೇಳಲಾಗಿದೆ. ಸಚ್ಚಿದಾನಂದಂಗಳಾತ್ಮ ಸ್ವಭಾವ ರಸ ಎಂದರೆ ಆತ್ಮವು ಸತ್, ಚಿತ್ ಮತ್ತು ಆನಂದ ಸ್ವರೂಪವನ್ನು ಹೊಂದಿದೆ. ಈ ಮೂರು ಗುಣಗಳು ಆತ್ಮದ ಸಹಜ ಲಕ್ಷಣಗಳು. ಆತ್ಮವು ಸತ್ಯ, ಜ್ಞಾನ ಮತ್ತು ಆನಂದಮಯವಾಗಿದೆ. ಈ ಆನಂದವನ್ನು ನಾವು ನಮ್ಮ ಅಂತರಂಗದಲ್ಲಿ ಅನುಭವಿಸಬಹುದು. ಇಲ್ಲಿ ರಸ ಎಂಬ ಪದವು ಆತ್ಮದ ಆನಂದಮಯ ಸ್ವಭಾವವನ್ನು ಸೂಚಿಸುತ್ತದೆ. ರಸವು ಒಂದು ರೀತಿಯ ಅನುಭವ, ಒಂದು ರೀತಿಯ ಆನಂದ. ಆತ್ಮವು ಈ ಆನಂದದ ಮೂಲವಾಗಿದೆ. ಈ ಆನಂದವನ್ನು ನಾವು ನಮ್ಮ ಅಂತರಂಗದಲ್ಲಿ ಅನುಭವಿಸಬಹುದು. ಬಚ್ಚಿಡುವುದನ್ನು ಜೀವಿತೆಯ ಮಾಯಿಕತೆ ಎಂದರೆ ನಮ್ಮ ಜೀವನದ ಮಾಯೆ ಸಚ್ಚಿದಾನಂದವನ್ನು, ಅಂದರೆ ಸತ್ಯ, ಜ್ಞಾನ ಮತ್ತು ಆನಂದವನ್ನು ಮರೆಮಾಚುತ್ತದೆ. ನಾವು ಪ್ರಪಂಚದ ಮೋಹಕ ವಸ್ತುಗಳಲ್ಲಿ ಸಿಲುಕಿ ಅವುಗಳ ಆಕರ್ಷಣೆಗೆ ಒಳಗಾಗಿ ನಮ್ಮ ನಿಜವಾದ ಆತ್ಮಸ್ವರೂಪವನ್ನು ಮರೆತು ಬಿಡುತ್ತೇವೆ. ಈ ಮಾಯೆ ನಮ್ಮನ್ನು ಭ್ರಮೆಗೆ ಒಳಪಡಿಸುತ್ತದೆ. ನಾವು ಅಸತ್ಯವನ್ನೇ ಸತ್ಯವೆಂದು ನಂಬುವಂತೆ ಮಾಡುತ್ತದೆ. ಜೀವನದ ಈ ಮಾಯೆ ನಮ್ಮ ಕಣ್ಣುಗಳನ್ನು ಕುರುಡುಗೊಳಿಸುತ್ತದೆ. ನಾವು ಬಾಹ್ಯ ಪ್ರಪಂಚದ ಮಿಥ್ಯಾ ಆಡಂಬರಗಳಲ್ಲಿ ಸಿಲುಕಿ ಆಂತರಿಕ ಸತ್ಯವನ್ನು ಕಾಣಲು ಸಾಧ್ಯವಾಗುವುದಿಲ್ಲ. ನಾವು ಕ್ಷಣಿಕ ಸುಖಗಳಲ್ಲಿ ಮುಳುಗಿ ಶಾಶ್ವತವಾದ ಆನಂದವನ್ನು ಕಳೆದುಕೊಳ್ಳುತ್ತೇವೆ. ಈ ಮಾಯೆಯ ಪ್ರಭಾವದಿಂದಾಗಿ ನಾವು ನಮ್ಮ ನಿಜವಾದ ಗುರುತನ್ನು ಮರೆತು ಅನ್ಯ ವಸ್ತುಗಳಲ್ಲಿ ನಮ್ಮ ಸಂತೋಷವನ್ನು ಹುಡುಕಲು ಪ್ರಯತ್ನಿಸುತ್ತೇವೆ. ಆದರೆ ನಿಜವಾದ ಸಂತೋಷ ನಮ್ಮ ಅಂತರಂಗದಲ್ಲಿದೆ, ಸಚ್ಚಿದಾನಂದದಲ್ಲಿ ಅಡಗಿದೆ. ಈ ಮಾಯೆಯನ್ನು ಜಯಿಸಿದಾಗ ಮಾತ್ರ ನಾವು ನಮ್ಮ ನಿಜವಾದ ಸ್ವರೂಪವನ್ನು ಅರಿತುಕೊಳ್ಳಬಹುದು ಮತ್ತು ಸಚ್ಚಿದಾನಂದವನ್ನು ಅನುಭವಿಸಬಹುದು. ಇಕ್ಷುವೊಲ್ ಜೀವ ಗಾಣದ ಒಲ್ ಜಗನ್ಮಾಯೆ ಎಂದರೆ ಜೀವನವು ಕಬ್ಬಿನ ರಸದಂತೆ ಮತ್ತು ಜಗತ್ತಿನ ಮಾಯೆಯು ಕಬ್ಬಿನ ಗಾಣದಂತೆ. ಕಬ್ಬಿನಲ್ಲಿರುವ ರಸವೇ ಜೀವನ ಮತ್ತು ಗಾಣವು ಆ ರಸವನ್ನು ಹಿಂಡಿ ತೆಗೆಯುವ ಸಾಧನ. ಅದೇ ರೀತಿ ಜಗತ್ತಿನ ಮಾಯೆ ನಮ್ಮನ್ನು ಕಾಡುತ್ತದೆ ಮತ್ತು ನಾವು ಜೀವನದ ನಿಜವಾದ ಅರ್ಥವನ್ನು ಮರೆತು ಬಿಡುತ್ತೇವೆ.
ಕಬ್ಬಿನ ಗಾಣವು ಕಬ್ಬಿನಿಂದ ರಸವನ್ನು ಹೊರತೆಗೆಯುವಂತೆ ಜಗತ್ತಿನ ಮಾಯೆಯು ನಮ್ಮನ್ನು ನಮ್ಮ ನಿಜವಾದ ಸ್ವರೂಪದಿಂದ ದೂರವಿರಿಸುತ್ತದೆ. ನಿಚ್ಚವಿಳೆಯಾಲೆಮನೆ ಎಂದರೆ ಈ ಜಗತ್ತು ನಿತ್ಯವಾದ ಆಲೆಮನೆ ಇದ್ದಂತೆ. ಆಲೆಮನೆ ಎಂದರೆ ಕಬ್ಬಿನಿಂದ ರಸ ತೆಗೆಯುವ ಸ್ಥಳ. ಇಲ್ಲಿ ಜಗತ್ತನ್ನು ಆಲೆಮನೆಗೆ ಹೋಲಿಸಲಾಗಿದೆ, ಏಕೆಂದರೆ ಜಗತ್ತಿನಲ್ಲಿ ನಾವು ವಿವಿಧ ರೀತಿಯ ಅನುಭವಗಳನ್ನು ಪಡೆಯುತ್ತೇವೆ. ಈ ಅನುಭವಗಳು ನಮ್ಮನ್ನು ರೂಪಿಸುತ್ತವೆ, ನಮ್ಮನ್ನು ಬೆಳೆಸುತ್ತವೆ. ಆಲೆಮನೆಯಲ್ಲಿ ಕಬ್ಬನ್ನು ಹಿಂಡಿ ರಸ ತೆಗೆಯುವಂತೆ ಜಗತ್ತಿನಲ್ಲಿ ನಾವು ಕಷ್ಟ ಸುಖಗಳನ್ನು ಅನುಭವಿಸುತ್ತೇವೆ. ಈ ಅನುಭವಗಳು ನಮ್ಮನ್ನು ಬಲಪಡಿಸುತ್ತವೆ, ನಮ್ಮನ್ನು ಪ್ರಬುದ್ಧರನ್ನಾಗಿ ಮಾಡುತ್ತವೆ. ಈ ಕಗ್ಗವು ಜೀವನದ ಒಂದು ಪ್ರಮುಖ ಸತ್ಯವನ್ನು ತಿಳಿಸುತ್ತದೆ. ನಮ್ಮ ಆತ್ಮವು ಸಚ್ಚಿದಾನಂದದ ಸ್ವರೂಪವನ್ನು ಹೊಂದಿದೆ, ಆದರೆ ನಾವು ಮಾಯೆಯ ಪ್ರಭಾವದಿಂದಾಗಿ ಅದನ್ನು ಮರೆತು ಬಿಡುತ್ತೇವೆ. ಜಗತ್ತಿನ ಮಾಯೆ ನಮ್ಮನ್ನು ಆವರಿಸಿಕೊಂಡಿದೆ ಮತ್ತು ನಾವು ಜೀವನದ ನಿಜವಾದ ಅರ್ಥವನ್ನು ಕಂಡುಕೊಳ್ಳಲು ಸಾಧ್ಯವಿಲ್ಲ. ಕಬ್ಬಿನ ಗಾಣದಂತೆ ಮಾಯೆ ನಮ್ಮನ್ನು ಹಿಂಡಿ ನಮ್ಮಲ್ಲಿರುವ ಆನಂದವನ್ನು ಕಸಿದುಕೊಳ್ಳುತ್ತದೆ. ಈ ಕಗ್ಗವು ನಮಗೆ ಆತ್ಮಾವಲೋಕನದ ಮಹತ್ವವನ್ನು ತಿಳಿಸುತ್ತದೆ. ನಾವು ನಮ್ಮ ಅಂತರಂಗವನ್ನು ನೋಡುವ ಮೂಲಕ ನಮ್ಮ ನಿಜವಾದ ಸ್ವರೂಪವನ್ನು ಕಂಡುಕೊಳ್ಳಬಹುದು. ಮಾಯೆಯ ಪ್ರಭಾವದಿಂದ ಹೊರಬಂದು ಸಚ್ಚಿದಾನಂದವನ್ನು ಅನುಭವಿಸಲು ಪ್ರಯತ್ನಿಸಬೇಕು. ಜೀವನದ ನಿಜವಾದ ಅರ್ಥವನ್ನು ಕಂಡುಕೊಳ್ಳುವ ಮೂಲಕ ನಾವು ಶಾಂತಿ ಮತ್ತು ಸಂತೋಷವನ್ನು ಪಡೆಯಬಹುದು. ಈ ಕಗ್ಗದ ಮೂಲಕ ಮಾನ್ಯ DVG ನಮಗೆ ಒಂದು ಪ್ರಮುಖ ಸಂದೇಶವನ್ನು ನೀಡುತ್ತಾರೆ. ಜೀವನವು ಒಂದು ಮಾಯೆಯಂತೆ ಮತ್ತು ನಾವು ಅದರ ಮೋಹದಲ್ಲಿ ಸಿಲುಕಬಾರದು. ಆತ್ಮದ ನಿಜವಾದ ಸ್ವರೂಪವನ್ನು ಅರಿತುಕೊಂಡು ಸಚ್ಚಿದಾನಂದವನ್ನು ಅನುಭವಿಸಲು ಪ್ರಯತ್ನಿಸಬೇಕು. ಇದೇ ಜೀವನದ ಪರಮ ಗುರಿ. ಮಂಕುತಿಮ್ಮನ ಈ ಕಗ್ಗವು ಜೀವನದ ವಿವಿಧ ಮುಖಗಳನ್ನು ಕುರಿತು ಬೆಳಕು ಚೆಲ್ಲುತ್ತದೆ ಮತ್ತು ನಮಗೆ ಜ್ಞಾನ ಮತ್ತು ಮಾರ್ಗದರ್ಶನವನ್ನು ನೀಡುತ್ತದೆ. ಈ ಕಗ್ಗವನ್ನು ಓದುವ ಮೂಲಕ ನಾವು ಜೀವನದ ನಿಜವಾದ ಅರ್ಥವನ್ನು ಕಂಡುಕೊಳ್ಳಬಹುದು ಮತ್ತು ಶಾಂತಿ ಮತ್ತು ಸಂತೋಷವನ್ನು ಪಡೆಯಬಹುದು.